ನಮಸ್ಕಾರ, ಆಧ್ಯಾತ್ಮಿಕ ಅಂತರಂಗ ಪಾಡ್ಕಾಸ್ಟ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಅತ್ಯಂತ ಮಹತ್ವದ ಮತ್ತು ಆಳವಾದ ವಿಷಯದ ಕುರಿತು ಚರ್ಚಿಸಲಿದ್ದೇವೆ. ಅದುವೇ ಸಂಧ್ಯಾಂಗ ಗಾಯತ್ರಿ ಜಪ. ಈ ವಿಷಯದ ಕುರಿತು ವಿಜಯೇಂದ್ರ ರಾಮನಾಥ ಭಟ್ಟರವರ ಸಂಧ್ಯಾಂಗ ಗಾಯತ್ರಿ ಜಪ ಅಂತರಂಗ ಸಮೀಕ್ಷೆ ಎಂಬ ಲೇಖನವನ್ನು ನಾವು ಆಧಾರವಾಗಿಟ್ಟುಕೊಂಡು ವಿವರವಾಗಿ ತಿಳಿದುಕೊಳ್ಳೋಣ.
ಕೇಳುಗರೆಲ್ಲರಿಗೂ ನಮಸ್ಕಾರ. ಈ ಮಹತ್ವದ ವಿಷಯದ ಕುರಿತು ಚರ್ಚಿಸಲು ನಾನು ಉತ್ಸುಕನಾಗಿದ್ದೇನೆ. ಸಂಧ್ಯಾಂಗ ಗಾಯತ್ರಿ ಜಪ ಎಂಬುದು ಕೇವಲ ಮಂತ್ರ ಜಪವಲ್ಲ, ಇದು ಒಂದು ಸಮಗ್ರ ಆಧ್ಯಾತ್ಮಿಕ ಅನುಷ್ಠಾನ.
ಮೊದಲು ಈ ಗ್ರಂಥದ ಬಗ್ಗೆ ಮತ್ತು ಅದನ್ನು ರಚಿಸಿದವರ ಬಗ್ಗೆ ತಿಳಿದುಕೊಳ್ಳೋಣ. ಈ ಗ್ರಂಥದ ಕರ್ತೃಗಳಾದ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರು ತಮ್ಮ ಅಂತರಂಗದ ನುಡಿಯಲ್ಲಿ ತಾನು ಶಾಸ್ತ್ರಜ್ಞನಲ್ಲ, ವ್ಯಾಕರಣ ನ್ಯಾಯಗಳಲ್ಲಿ ನಿಪುಣನಲ್ಲ, ಪಾಂಡಿತ್ಯವೂ ಇಲ್ಲ ಎಂದು ಬಹಳ ವಿನಮ್ರವಾಗಿ ಹೇಳಿಕೊಂಡಿದ್ದಾರೆ. ಆದರೆ ಅವರು ತಮ್ಮ ತಂದೆಯಿಂದ ಕಲಿತ ಪ್ರಮೇಯಗಳನ್ನು ಗುರು ಭಗವಂತರ ಪರಮಾನುಗ್ರಹದಿಂದ ಕೆಲವು ಗ್ರಂಥಗಳ ಅಧ್ಯಯನ ಮಾಡಿ ಈ ಗ್ರಂಥ ರಚನೆಗೆ ಮುಂದಾಗಿದ್ದಾರೆ ಎಂದು ಬರೆದಿದ್ದಾರೆ.
ಹೌದು, ಅವರ ವಿನಮ್ರತೆ ಎದ್ದು ಕಾಣುತ್ತದೆ. ಅವರು ಈ ಗ್ರಂಥವನ್ನು ರಚಿಸಲು ಹಲವು ಕಾರಣಗಳನ್ನು ನೀಡಿದ್ದಾರೆ. ಮುಖ್ಯವಾಗಿ ಉಪನಯನವಾದ ನಂತರ ಎಲ್ಲರೂ ಸಂಧ್ಯಾವಂದನೆಯನ್ನು ತಪ್ಪದೇ ಮಾಡಬೇಕು. ಆದರೆ ಇಂದಿನ ಮಕ್ಕಳ ಶಾಲಾ ಶಿಕ್ಷಣದ ಒತ್ತಡದಿಂದ, ಅದರಲ್ಲೂ ಆಂಗ್ಲ ಮಾಧ್ಯಮದ ಓದಿನಿಂದ ಅನೇಕರಿಗೆ ಇದನ್ನು ಆಚರಿಸಲು ಸಾಧ್ಯವಾಗುತ್ತಿಲ್ಲ. ಸಮಯದ ಅಭಾವ, ಅಭ್ಯಾಸದ ಕೊರತೆ ಮತ್ತು ಸಂಧ್ಯಾವಂದನೆಯಲ್ಲಿನ ಅನೇಕ ಪಾಠಭೇದಗಳು ಇದಕ್ಕೆ ಕಾರಣವಾಗಿವೆ ಎಂದು ಅವರು ಗುರುತಿಸಿದ್ದಾರೆ. ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಸಮಾಜಕ್ಕೆ ಸರಿಯಾದ ಮಾರ್ಗದರ್ಶನ ನೀಡುವ ಉದ್ದೇಶದಿಂದ ಈ ಗ್ರಂಥವನ್ನು ರಚಿಸುತ್ತಿರುವುದಾಗಿ ಹೇಳಿದ್ದಾರೆ.
ಅದ್ಭುತ! ವಿಪ್ರವಚನದಲ್ಲಿ ಬ್ರಹ್ಮಾವರ ರಮಾಕಾಂತ್ ಭಟ್ಟರು ಒಂದು ಪ್ರಮುಖ ಅಂಶವನ್ನು ಒತ್ತಿ ಹೇಳಿದ್ದಾರೆ. ಭಗವದ್ಗೀತೆಯ ಹದಿನೇಳು ಇಪ್ಪತ್ತೆಂಟು ಮತ್ತು ಬ್ರಹ್ಮಸೂತ್ರದ ನಾಲ್ಕು ಒಂದು ಹದಿನೆಂಟರ ಆಧಾರದ ಮೇಲೆ ಶ್ರದ್ಧೆ ಇಲ್ಲದೆ ನಡೆಸುವ ಯಾವುದೇ ಆಚಾರವೂ ಅಸತ್ ಮತ್ತು ಅದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂದು ತಿಳಿಸಿದ್ದಾರೆ. ಇಲ್ಲಿ ಶ್ರದ್ಧೆ ಎಂದರೆ ಆಸ್ತಿಕ ಬುದ್ಧಿ. ಇದು ಎರಡು ವಿಧ. ಶಾಸ್ತ್ರಗಳಲ್ಲಿ ಹೇಳಿರುವುದು ಸತ್ಯ ಎಂಬ ಬುದ್ಧಿ ಮತ್ತು ಆಚಾರಗಳನ್ನು ಅಳವಡಿಸಿಕೊಳ್ಳುವುದರಿಂದ ತನಗೆ ಸತ್ಫಲ ಸಿಗುತ್ತದೆ ಎಂಬ ಬುದ್ಧಿ. ಇಂತಹ ಆಸ್ತಿಕ ಬುದ್ಧಿರೂಪದ ಶ್ರದ್ಧೆಯೊಂದಿಗೆ ಕರ್ತೃವು ಕ್ರಿಯೆಗಳನ್ನು ನಿರ್ವಹಿಸಿದರೆ ಅವನು ಅಧಿಕ ಫಲವನ್ನು ಪಡೆಯುತ್ತಾನೆ. ಸಂಧ್ಯಾವಂದನೆಯ ವಿಷಯದಲ್ಲೂ ಅದರ ಜ್ಞಾನ, ಸ್ವರೂಪ ಮತ್ತು ಉದ್ದೇಶಗಳನ್ನು ಸರಿಯಾಗಿ ತಿಳಿದುಕೊಳ್ಳದಿರುವುದರಿಂದ ಅಶ್ರದ್ಧೆ ಉಂಟಾಗಬಹುದು ಎಂದು ಅವರು ಹೇಳಿದ್ದಾರೆ.
ಹೌದು, ವಿದ್ಯಾಭಾರತಿ ಸ್ಮಾರಕ ಟ್ರಸ್ಟ್ ಕಳೆದ ಹತ್ತಾರು ವರ್ಷಗಳಿಂದ ಧರ್ಮ ಪ್ರಚಾರ ಅಭಿಯಾನದಲ್ಲಿ ತೊಡಗಿದ್ದಾರೆ. ಜ್ಞಾನವೇ ಶ್ರೇಷ್ಠವಾದುದು ಎಂಬ ಶ್ರೀಕೃಷ್ಣನ ಮಾತನ್ನು ಅವರು ಉಲ್ಲೇಖಿಸುತ್ತಾರೆ. ಜ್ಞಾನ ಸಂಪಾದನೆ ಎಂದರೆ ಭಗವಂತನನ್ನು ಯಥಾರ್ಥವಾಗಿ ತಿಳಿಯುವುದು ಮತ್ತು ಜ್ಞಾನ ಸಂಪ್ರಾಪನ ಎಂದರೆ ಪ್ರವಚನದ ಮೂಲಕ ತಿಳಿದ ಜ್ಞಾನವನ್ನು ಇತರರಿಗೆ ಹಂಚುವುದು. ಇದು ಅವರ ಪ್ರಮುಖ ಉದ್ದೇಶವಾಗಿದೆ. ಮಂತ್ರಗಳು ಮತ್ತು ಸ್ತೋತ್ರಗಳು ಫಲಪ್ರದವಾಗಲು ಅನುಸಂಧಾನ ಅಂದರೆ ಮಂತ್ರಾರ್ಥವನ್ನು ಮನನ ಮಾಡುವುದು ಅತಿ ಅವಶ್ಯಕ.
ಅವರು ಈ ಹಿಂದೆ ಉಪನಯನ ಸಂಸ್ಕಾರ, ಗಾಯತ್ರಿ ಮಂತ್ರ, ಶ್ರೀ ವಿಷ್ಣು ಸಹಸ್ರನಾಮದ ಎರಡು ಸಂಪುಟಗಳನ್ನು ಪ್ರಕಟಿಸಿದ್ದಾರೆ. ಸಂಧ್ಯಾವಂದನೆಯ ಅಂತರಂಗ ಗ್ರಂಥವು ಅವರ ವಿದ್ಯಾಭಾರತಿ ಗ್ರಂಥಮಾಲಾ ಟು ಸರಣಿಯಲ್ಲಿ ಎರಡು ಸಂಪುಟಗಳಲ್ಲಿ ಪ್ರಕಟವಾಗಲಿದೆ. ಮೊದಲನೆಯದು ಸಂಧ್ಯಾವಂದನೆಯ ಮಂತ್ರ ಮತ್ತು ಮಹಿಮೆ ಮತ್ತು ಎರಡನೆಯದು ಸಂಧ್ಯಾವಂದನೆಯ ಅಂತರಂಗ ಅನುಸಂಧಾನ ಸಮೀಕ್ಷೆ.
ಹೌದು, ಈ ಗ್ರಂಥವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಕಟವಾಗಲಿದೆ. ಮುದ್ರಣ ವೆಚ್ಚವನ್ನು ಕಡಿಮೆ ಮಾಡಲು ಸಂಸ್ಥೆಯು ಶೇಕಡ ಐವತ್ತು ಪರ್ಸೆಂಟ್ ವೆಚ್ಚವನ್ನು ಭರಿಸಿ ಉಳಿದ ಶೇಕಡ ಐವತ್ತು ಪರ್ಸೆಂಟ್ ವೆಚ್ಚವನ್ನು ಗ್ರಂಥ ಪಡೆಯುವವರಿಂದ ಪಡೆಯಲು ನಿರ್ಧರಿಸಿದೆ. ಆಸಕ್ತರು ತಮ್ಮ ಹೆಸರು ಮತ್ತು ವಿಳಾಸವನ್ನು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಎಂಟು ಎರಡು ನಾಲ್ಕು ಒಂಬತ್ತು ನಂಬರ್ಗೆ ವಾಟ್ಸ್ಆ್ಯಪ್ ಸಂದೇಶದ ಮೂಲಕ ಕಳುಹಿಸಿ ಮುಂಗಡ ನೋಂದಣಿ ಮಾಡಿಕೊಳ್ಳಲು ಪ್ರಕಾಶಕರು ವಿನಂತಿಸಿದ್ದಾರೆ.
ಮೊದಲ ಇನ್ನೂರೈವತ್ತು ಸದಸ್ಯರಿಗೆ ವಿಶೇಷ ಸೌಲಭ್ಯಗಳೂ ಇವೆ. ಸಹಯೋಜಕರಾದ ಪವಮಾನ ವಿ ಭಟ್ಟರು ವಿಜಯೇಂದ್ರ ರಾಮನಾಥ ಭಟ್ಟರವರ ದೂರದೃಷ್ಟಿ ಮತ್ತು ಆಧುನಿಕ ಸೌಲಭ್ಯ ತಂತ್ರಜ್ಞಾನಗಳ ಮೂಲಕ ಯುವಜನತೆಗೆ ಆಧ್ಯಾತ್ಮಿಕ ಜ್ಞಾನವನ್ನು ತಲುಪಿಸುವ ಸದುದ್ದೇಶವನ್ನು ಶ್ಲಾಘಿಸಿದ್ದಾರೆ.
ಶಿವಮೊಗ್ಗ ಗೌಡ ಸಾರಸ್ವತ ಸಮಾಜದ ಅಧ್ಯಕ್ಷರು ಹಾಗೂ ಗ್ರಂಥದ ಪ್ರಕಾಶಕರಾದ ಶ್ರೀ ಭಾಸ್ಕರ್ ಕಾಮತ್, ಕೇವಲ ಕರ್ಮಗಳನ್ನು ಆಚರಿಸುವುದರಿಂದಾಗಲಿ ಅಥವಾ ಕೇವಲ ಜ್ಞಾನವನ್ನು ಹೊಂದುವುದರಿಂದಾಗಲಿ ಮುಕ್ತಿ ಅಂದರೆ ಮೋಕ್ಷ ಸಾಧ್ಯವಿಲ್ಲ. ಬದಲಾಗಿ ನಾವು ಮಾಡುವ ಕರ್ಮಗಳ ಹಿಂದಿನ ಅರ್ಥ ಮತ್ತು ಉದ್ದೇಶವನ್ನು ತಿಳಿದುಕೊಂಡು ಶ್ರದ್ಧೆಯಿಂದ ಆಚರಿಸಿದಾಗ ಮಾತ್ರ ದೇವರ ಅನುಗ್ರಹದಿಂದ ಮುಕ್ತಿ ಲಭಿಸುತ್ತದೆ. ಈ ಪುಸ್ತಕವು ಸಂಧ್ಯಾವಂದನೆ ಎಂಬ ದೈನಂದಿನ ಕರ್ಮದ ಆಂತರ್ಯ ಮತ್ತು ಅದರ ಹಿಂದಿನ ಅನುಸಂಧಾನವನ್ನು ಸಾಮಾನ್ಯ ಜನರಿಗೂ ಸುಲಭವಾಗಿ ಅರ್ಥವಾಗುವಂತೆ ವಿವರಿಸುತ್ತದೆ. ಆದುದರಿಂದ ಸಮಾಜದ ಎಲ್ಲರೂ ಈ ಪುಸ್ತಕವನ್ನು ಪಡೆದು ಕರ್ಮಾಚರಣೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ಹರಿಗುರುಗಳ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸಿದ್ದಾರೆ. ಶುಭಾಶಂಸನಂ ನೀಡಿದ ಶ್ರೀ ರಾಘವೇಂದ್ರ ಭಕ್ತರು, ಮಾನವ ಜನ್ಮ ಪವಿತ್ರ, ವಿಶೇಷ ಮತ್ತು ದುರ್ಲಭ. ಮನುಷ್ಯನ ಸುಖಮಯ ಜೀವನಕ್ಕಾಗಿ ನಮ್ಮ ಪ್ರಾಚೀನ ಮಹರ್ಷಿಗಳು ಕರ್ಮಗಳನ್ನು ರೂಪಿಸಿದ್ದಾರೆ. ಸಂಧ್ಯಾವಂದನೆಯೂ ಒಂದು ಕರ್ಮ. ಎಲ್ಲಾ ಕರ್ಮಗಳಿಗೂ ಅದು ಪೂರ್ವಭಾವಿ. ಇದು ತನ್ನದೇ ಆದ ಅರ್ಥ, ತತ್ವ ಮತ್ತು ಮಹತ್ವವನ್ನು ಹೊಂದಿದೆ. ಈ ಗ್ರಂಥವು ಸಂಧ್ಯಾವಂದನೆಯ ಪ್ರತಿಯೊಂದು ಕ್ರಿಯೆಯ ಮಹತ್ವವನ್ನು, ಪ್ರಾಮುಖ್ಯತೆಗಳನ್ನು ಸಾಮಾನ್ಯರಿಗೂ ಅರ್ಥವಾಗುವ ಭಾಷೆಯಲ್ಲಿ ಸರಳವಾಗಿ ವಿವರಿಸುವುದು ಶ್ಲಾಘನೀಯ ಎಂದು ಹೇಳಿದ್ದಾರೆ. ಈಗ ಸಂಧ್ಯಾವಂದನೆಯ ಅಂತರಂಗದ ಬಗ್ಗೆ ಆಳವಾಗಿ ಚರ್ಚಿಸೋಣ.
ಹೌದು, ಮೊದಲಿಗೆ ಸಂಧ್ಯಾ ವಂದನೆ ಎಂದರೇನು ಮತ್ತು ಅದರ ಮಹತ್ವವೇನು ಎಂಬುದರಿಂದಲೇ ಪ್ರಾರಂಭಿಸೋಣ. ಉಪನಯನವಾದ ನಂತರದಿಂದ ಸಕಲರು ಪಠಿಸಬೇಕಾದ ಅವಶ್ಯಕ ಆಚರಣೆ ಸಂಧ್ಯಾವಂದನೆ ಎಂದು ಮೂಲಗಳು ಹೇಳುತ್ತವೆ. ಇದು ಒಂದು ರೀತಿಯ ಆಧ್ಯಾತ್ಮಿಕ ತಪಸ್ಸು ಮತ್ತು ಸತತ ಅಭ್ಯಾಸದಿಂದ ಪರಿಪೂರ್ಣತೆಯನ್ನು ಪಡೆಯಲು ಸಾಧ್ಯ.
ನಿಜ. ಜೀವನದ ಗುರಿ ಸ್ವಯಂ ಆತ್ಮವನ್ನು ಜಾಗೃತಗೊಳಿಸಿ ಅರಿತುಕೊಳ್ಳುವುದಾಗಿದೆ. ಈ ಗುರಿಯನ್ನು ತಲುಪಲು ಸಂಧ್ಯಾವಂದನೆ ಒಂದು ಸಾತ್ವಿಕ ಕರ್ಮ ಮತ್ತು ಆಧ್ಯಾತ್ಮಿಕ ತಪಸ್ಸು. ಸಂಧ್ಯಾವಂದನೆಯ ಮುಖ್ಯ ಉದ್ದೇಶ ಗಾಯತ್ರಿ ಜಪದ ಮೂಲಕ ಭಗವಂತನನ್ನು ಒಲಿಸಿಕೊಳ್ಳುವುದು. ಗಾಯತ್ರಿ ಜಪದಲ್ಲಿನ ಧೀ ಶಬ್ದವು ಬುದ್ಧಿಗೆ ಪ್ರೇರಕನಾದ ಭಗವಂತನ ಜ್ಞಾನವನ್ನು ಸೂಚಿಸುತ್ತದೆ. ಭಗವಂತನು ತನ್ನನ್ನು ಧೀಗೆ ಪ್ರೇರಕನೆಂದು ಸ್ಮರಿಸುವವರಿಗೆ ವಿಶೇಷ ಧೀಶಕ್ತಿಯನ್ನು ಅನುಗ್ರಹಿಸುತ್ತಾನೆ.
ಹೌದು, ಧೀಶಕ್ತಿಯಿಂದ ಪ್ರಜ್ಞೆ, ಪ್ರಜ್ಞೆಯಿಂದ ಯಶಸ್ಸು, ಯಶಸ್ಸಿನಿಂದ ಕೀರ್ತಿ, ಆಯುಷ್ಯ, ಆರೋಗ್ಯ, ಬ್ರಹ್ಮವರ್ಚಸ್ಸು ಇವೆಲ್ಲವೂ ಲಭಿಸುತ್ತವೆ. ಆದರೆ ಮುಖ್ಯ ಉದ್ದೇಶ ಭಗವಂತನನ್ನು ಒಲಿಸಿಕೊಂಡು ಮೋಕ್ಷ ಪ್ರಾಪ್ತಿಯಾಗುವುದು. ದೇವತಾ ಪೂಜೆಗೆ ಹೋಲಿಸಿದರೆ ದೇವತಾ ಪೂಜೆಗೆ ಆವಾಹನೆ, ಪ್ರತಿಷ್ಠಾಪನೆಗಳ ಕೌಶಲ್ಯ ಬೇಕಾಗುತ್ತದೆ. ಆದರೆ ಸಂಧ್ಯಾವಂದನೆಯು ಹೃದಯದಲ್ಲಿರುವ ಭಗವಂತನನ್ನು ಹೃದಯದಲ್ಲೇ ಧ್ಯಾನ ಮಾಡುವ ಕ್ರಿಯೆಯಾದ್ದರಿಂದ ಆವಾಹನೆ, ಪ್ರತಿಷ್ಠಾಪನೆಗಳಿಲ್ಲದೆ ಸುಲಭ ಸಾಧನೆಯಾಗಿದೆ.
ಸಂಧ್ಯಾವಂದನೆಯು ಮಹಾಯೋಗ ಎಂದು ಕರೆಯಲ್ಪಡುತ್ತದೆ. ಇದು ಅಷ್ಟಾಂಗ ಯೋಗದ ಎಲ್ಲ ಅಂಗಗಳನ್ನು ಒಳಗೊಂಡಿದೆ. ಆಚಮನ ಮತ್ತು ಪ್ರಾಣಾಯಾಮಗಳಿಂದ ಪಿಂಡಾಂಡದ ಜ್ಞಾನವನ್ನು ಸಂಪಾದಿಸಿ ಸಂಧ್ಯಾವಂದನೆಯ ಉಳಿದ ಅಂಗಗಳಿಂದ ಬ್ರಹ್ಮಾಂಡ ಮತ್ತು ಪಿಂಡಾಂಡದ ಜ್ಞಾನವನ್ನು ಸಂಪಾದಿಸಿಕೊಂಡು ಸಾತ್ವಿಕ ರಾಜಸ ತಾಮಸ ಗುಣಗಳ ಬಂಧನದಿಂದ ಬಿಡುಗಡೆ ಹೊಂದಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಆರು ಅರಿಷಡ್ವರ್ಗಗಳನ್ನು ಗೆದ್ದು ಅಂತಃಕರಣದ ಪಾಪಗಳನ್ನು ದೂರ ಮಾಡಿ ಭಗವದ್ಭಕ್ತಿಯೋಗ, ಕರ್ಮಯೋಗ, ಜ್ಞಾನಯೋಗ, ರಾಜಯೋಗಗಳ ಮೂಲಕ ಮೋಕ್ಷದೆಡೆಗೆ ಸಾಗಲು ನೆರವಾಗುತ್ತದೆ.
ಇದು ಮನಸ್ಸಿನ ಸಂಸ್ಕಾರದಿಂದ ಜನ್ಮ ಜನ್ಮಾಂತರದ ಅಜ್ಞಾನವನ್ನು ದೂರ ಮಾಡಿ ವ್ಯಕ್ತಿಯನ್ನು ಸಂಸ್ಕಾರವಂತನನ್ನಾಗಿ ಮಾಡುತ್ತದೆ. ಮನುಷ್ಯನ ಶಾಂತಿ ತೇಜಸ್ಸು ಹೆಚ್ಚಾಗುತ್ತದೆ. ಅವನ ಮಾತು ಮೃದುತ್ವ, ನಯ ಮತ್ತು ಸತ್ಯವನ್ನು ಪಡೆಯುತ್ತದೆ. ಮನಸ್ಸಿನಲ್ಲಿ ಸದ್ಭಾವನೆ, ವಿಶೇಷ ಕಾರುಣ್ಯ ಮತ್ತು ಸಾತ್ವಿಕ ಗುಣಗಳು ಜ್ಞಾನವನ್ನು ಪಡೆಯುತ್ತವೆ. ಮನಸ್ಸಿನ ಸಂಕಲ್ಪಶಕ್ತಿ ಪ್ರಬಲವಾಗುತ್ತದೆ. ಶಾಂತಿ, ಸಂತೋಷ, ದಯೆ, ಪ್ರೀತಿ ಮುಂತಾದ ಸದ್ಭಾವನೆಗಳು ಮನಸ್ಸಿನಲ್ಲಿ ವೃದ್ಧಿಸುತ್ತವೆ. ಅಹಂಕಾರವನ್ನು ದೂರ ಮಾಡಿ ಆಧ್ಯಾತ್ಮಿಕ ಸಾಧನೆಗೆ ಪ್ರೇರಣೆ ನೀಡುತ್ತದೆ. ಪ್ರಾಣಾಯಾಮವು ಹಲವು ರೋಗಗಳನ್ನು ಗುಣಪಡಿಸುವ ಸಾಮರ್ಥ್ಯ ಹೊಂದಿದೆ.
ಸಂಧ್ಯಾವಂದನೆಯ ಆಚರಣೆಯು ಸಮಯಕ್ಕನುಗುಣವಾಗಿ ಪಾಪಗಳನ್ನು ನಾಶಪಡಿಸುತ್ತದೆ. ಪ್ರಾತಃಕಾಲದ ಸಂಧ್ಯಾವಂದನೆ ಅಂದು ರಾತ್ರಿಯ ಪಾಪಗಳನ್ನು, ಮಾಧ್ಯಾಹ್ನಿಕ ಸಂಧ್ಯಾವಂದನೆ ಪ್ರಾತಃಕಾಲದಿಂದ ಮಾಧ್ಯಾಹ್ನದವರೆಗಿನ ಪಾಪಗಳನ್ನು ನಾಶಪಡಿಸುತ್ತದೆ ಮತ್ತು ಸಾಯಂಕಾಲದ ಸಂಧ್ಯಾವಂದನೆ ಮಾಧ್ಯಾಹ್ನದಿಂದ ಸಂಜೆಯವರೆಗಿನ ಪಾಪಗಳನ್ನು ನಾಶಪಡಿಸುತ್ತದೆ. ನಿತ್ಯವೂ ಸಂಧ್ಯಾವಂದನೆ ಮಾಡುವವನು ಪಾಪಗಳಿಂದ ಮುಕ್ತನಾಗಿರುತ್ತಾನೆ.
ಸಂಧ್ಯಾವಂದನೆಯನ್ನು ಮೂರು ಶಿಕ್ಷಣದ ಹಂತಗಳಿಗೆ ಹೋಲಿಸಬಹುದು. ಪ್ರಾಥಮಿಕ ಶಿಕ್ಷಣ ಅಂದರೆ ಸಂಧ್ಯಾವಂದನೆಯ ಮಂತ್ರಗಳನ್ನು ಕಂಠಪಾಠ ಮಾಡಿ ಕ್ರಮದಂತೆ ಸಂಧ್ಯಾವಂದನೆ ಮಾಡಲು ಕಲಿಯುವುದು. ಮಾಧ್ಯಮಿಕ ಶಿಕ್ಷಣ ಅಂದರೆ ಮಂತ್ರಗಳನ್ನು ಕಂಠಪಾಠ ಮಾಡಿ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸಗಳಿಂದ ಸಂಧ್ಯಾವಂದನೆ ಮಾಡುವುದು. ಉನ್ನತ ಶಿಕ್ಷಣ ಅಂದರೆ ಮಂತ್ರಗಳನ್ನು ಕಂಠಪಾಠ ಮಾಡಿ ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸಗಳಿಂದ ಸಂಧ್ಯಾವಂದನೆಯ ಅಂತರಂಗವನ್ನು ಅರಿತು ಮಾಡುವುದು. ಈ ಹಂತವೇ ಸಂಧ್ಯಾವಂದನೆಯ ಅಂತರಂಗ ಗ್ರಂಥದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.
ಈಗ ಸಂಧ್ಯಾಂಗ ಗಾಯತ್ರಿ ಜಪದ ಪ್ರಮುಖ ಅಂಗಗಳು ಅಥವಾ ಘಟಕಗಳ ಬಗ್ಗೆ ಒಂದೊಂದಾಗಿ ಚರ್ಚಿಸೋಣ.
ಮೂಲಗಳು ಈ ಜಪದ ಅಂತರಂಗವನ್ನು ವಿವಿಧ ಅಧ್ಯಾಯಗಳಲ್ಲಿ ವಿವರಿಸುತ್ತವೆ.
ಹಾಗೂ ಸಂಧ್ಯಾವಂದನೆಯು ಪ್ರತಿಯೊಬ್ಬ ವ್ಯಕ್ತಿಯ ಜೀವಿತಾವಧಿಯ ಗುರಿಯನ್ನು ಸಾಧಿಸಲು ಇರುವ ಪ್ರಮುಖ ಕರ್ಮವಾಗಿದೆ. ಇದರ ಮುಖ್ಯ ಉದ್ದೇಶವು ಗಾಯತ್ರಿ ಜಪದ ಮೂಲಕ ಭಗವಂತನ ಸಾಕ್ಷಾತ್ಕಾರ ಮಾಡುವುದು.
ಇದರಲ್ಲಿ ಮೊದಲಿಗೆ ಭೂತೋಚ್ಚಾಟನ. ಯಾವುದೇ ಸತ್ಕರ್ಮಗಳನ್ನು ಆಚರಿಸುವಾಗ ಅಸುರೀ ಶಕ್ತಿಗಳು ನಮ್ಮನ್ನು ಆಕ್ರಮಿಸಲು ಹಮಣಿಸುತ್ತವೆ. ಅವುಗಳ ಆಕ್ರಮಣಕ್ಕೆ ಒಳಗಾದರೆ ಕಾಮ, ಕ್ರೋಧ, ಲೋಭ ಮುಂತಾದ ದೋಷಗಳಿಗೆ ಒಳಗಾಗುತ್ತೇವೆ. ಇಂಥ ದೋಷಗಳನ್ನು ಹೋಗಲಾಡಿಸಲು ಅಸುರೀ ಶಕ್ತಿಗಳ ಆಕ್ರಮಣ ಆಗದಂತೆ ಉಪಾಯವನ್ನು ಅಳವಡಿಸಿಕೊಳ್ಳಬೇಕು. ಭಗವಂತನನ್ನು ಸ್ಮರಿಸುವುದು ಒಂದು ಉಪಾಯವಾದರೆ ಭೂತೋಚ್ಚಾಟನೆ ಮಾಡುವುದು ಮತ್ತೊಂದು ಉಪಾಯ. ಇದು ನಮ್ಮ ಸಾತ್ವಿಕ ಕ್ರಿಯೆಗಳಿಗೆ ಭಗವಂತನು ಅನುಕೂಲತೆಯನ್ನು ಕಲ್ಪಿಸಿಕೊಡುತ್ತಾನೆ.
ಎರಡನೆಯದಾಗಿ ಆಸನ ಶುದ್ಧಿ. ಪೃಥ್ವಿ ಎಂಬ ಆಸನ ಮಂತ್ರದಿಂದ ಆಸನವನ್ನು ಮತ್ತು ತಮ್ಮ ದೇಹವನ್ನು ಪವಿತ್ರಗೊಳಿಸಬೇಕು. ಪೃಥ್ವಿ ಎಂಬ ಆಸನ ಮಂತ್ರಕ್ಕೆ ಮೇರುಪೃಷ್ಠ ಋಷಿ ಅಂದರೆ ನಾರಾಯಣ ಋಷಿ, ಕೂರ್ಮನು ದೇವತೆ, ಸುತಲ ಛಂದಸ್ಸು. ಇದರ ಮೂಲಕ ನಾನು ಕುಳಿತುಕೊಳ್ಳುವ ಆಸನವನ್ನು ಪವಿತ್ರವನ್ನಾಗಿ ಮಾಡು ಎಂದು ಭೂದೇವಿಗೂ ನನ್ನನ್ನೂ ಪವಿತ್ರವನ್ನಾಗಿ ಮಾಡು ಎಂದು ಪ್ರಾರ್ಥನೆ ಮಾಡಲಾಗುತ್ತದೆ. ಆಸನದ ಮೂಲಕ ಯೋಗದಲ್ಲಿ ಸಿದ್ಧಿಯನ್ನು ಪಡೆದರೆ ಕಾಮ, ಕ್ರೋಧ ಇತ್ಯಾದಿ ದ್ವಂದ್ವಗಳಿಂದ ಸುಲಭವಾಗಿ ಮುಕ್ತರಾಗುತ್ತಾರೆ. ಪದ್ಮಾಸನ, ಸ್ವಸ್ತಿಕಾಸನ ಮತ್ತು ವೀರಾಮಸನ ಈ ಮೂರು ಆಸನಗಳು ಜಪಕ್ಕೆ ಉತ್ತಮ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ಪದ್ಮಾಸನವನ್ನು ಧ್ಯಾನಕ್ಕೆ ಸೂಕ್ತವಾದ ಆಸನ ಎಂದು ಹೇಳಲಾಗಿದೆ. ಈ ಆಸನವು ದೇಹವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ, ಮನಸ್ಸನ್ನು ಶಾಂತಗೊಳಿಸುತ್ತದೆ, ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಕುಂಡಲಿನಿ ಶಕ್ತಿಯ ಜಾಗೃತಿಗೆ ಸಹಕಾರಿ.
ತದನಂತರ ಗಾಯತ್ರಿ ಜಪಾಂಗ ತರ್ಪಣ. ಇದು ಗಾಯತ್ರಿ ಜಪಾಂಗಕ್ಕೆ ಸಂಬಂಧಿಸಿದ ತರ್ಪಣವಾಗಿದೆ. ಜಲತರ್ಪಣ ಅಥವಾ ಬ್ರಹ್ಮಯಜ್ಞದ ತರ್ಪಣದಂತೆ ಇದಲ್ಲ. ಇದು ಇಪ್ಪತ್ತು ನಾಲ್ಕು ಚತುರ್ವಿಂಶತಿ ರೂಪಗಳಿಗೂ ಮತ್ತು ಒಂಬತ್ತು ನವಗ್ರಹಗಳಿಗೆ ನೀಡುವ ತರ್ಪಣ. ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರಗಳು ಕ್ರಮವಾಗಿ ಇಪ್ಪತ್ತು ನಾಲ್ಕು ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ ಎಂದು ಶ್ರೀ ಮಧ್ವಗುರುಗಳು ಹೇಳಿದ್ದಾರೆ. ಈ ತರ್ಪಣದಿಂದ ನವಗ್ರಹ ದೋಷಗಳನ್ನು ಪರಿಹರಿಸಿ ಸಮೃದ್ಧಿ, ಶಾಂತಿ ಮತ್ತು ಯಶಸ್ಸನ್ನು ಪಡೆಯಲು ಅನುಕೂಲವಾಗುತ್ತದೆ.
ಬಹಳ ಆಸಕ್ತಿದಾಯಕ ಮಾಹಿತಿ. ನವಗ್ರಹಗಳು ನಮ್ಮ ಜೀವನದ ಮೇಲೆ ಪ್ರಭಾವ ಬೀರುತ್ತವೆಯಾ?
ಹೌದು, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ನವಗ್ರಹಗಳು ಪ್ರಮುಖ ಸ್ಥಾನವನ್ನು ಹೊಂದಿವೆ. ಇಂದ್ರಿಯಗಳು ನಮ್ಮ ದೇಹವನ್ನು ನಿಯಂತ್ರಿಸುವಂತೆ ಗ್ರಹಗಳು ಆಕಾಶದಲ್ಲಿ ತಮ್ಮ ಸ್ಥಾನಗಳ ಆಧಾರದ ಮೇಲೆ ಮಾನವನ ಅದೃಷ್ಟ, ಸಮಸ್ಯೆಗಳು ಮತ್ತು ಯಶಸ್ಸನ್ನು ನಿಯಂತ್ರಿಸುತ್ತವೆ.
ತದನಂತರ ಗುರು ನಮಸ್ಕಾರ. ದೇವನಲ್ಲಿ ಎಷ್ಟು ಪರಮ ಭಕ್ತಿ ಇದೆಯೋ ಗುರುವಿನಲ್ಲೂ ಅಷ್ಟೇ ಭಕ್ತಿ ಇರಬೇಕು. ಗಾಯತ್ರಿ ಜಪ ಮಾಡುವ ಮೊದಲು ಗುರು, ಪರಮಗುರು, ಆಚಾರ್ಯ ಗುರು ಮತ್ತು ಮೂಲ ಗುರುಗಳಾದ ದಶಗುರುಗಳನ್ನು ಸ್ಮರಿಸಿ ನಮಸ್ಕರಿಸಬೇಕು. ತಂದೆ ತಾಯಿಗಳು ಮೊದಲ ಗುರುಗಳು, ನಂತರ ಗಾಯತ್ರಿ ಮಂತ್ರವನ್ನು ಉಪದೇಶಿಸಿದವರು. ತಂದೆಗೆ ಮಂತ್ರೋಪದೇಶ ಮಾಡಿದ ಅಜ್ಜ ಪರಮಗುರು, ಶ್ರೀ ಮಧ್ವಾಚಾರ್ಯರು ಆಚಾರ್ಯ ಗುರು, ವೇದವ್ಯಾಸ ದೇವರಿಂದ ಪ್ರಾರಂಭವಾಗಿ ಲಕ್ಷ್ಮೀನಾರಾಯಣರವರೆಗಿನ ಎಲ್ಲರೂ ಮೂಲ ಗುರುಗಳು. ಈ ಸ್ಮರಣೆಯಿಂದ ಅವರ ಅಂತರ್ಗತ ಭಗವದ್ರೂಪವು ಪ್ರಸನ್ನವಾಗಿ ನಮ್ಮ ಗಾಯತ್ರಿ ಜಪವು ಹೆಚ್ಚಿನ ಫಲವನ್ನು ನೀಡಲು ಅನುಗ್ರಹಿಸುತ್ತದೆ.
ಗಾಯತ್ರಿ ಜಪಾಂಗ ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ಹೇಳಲಾಗುವ ದಶಪ್ರಣವ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು. ಪ್ರಾಣಾಯಾಮವು ಆಂತರಿಕ ದೋಷಗಳ ನಿವಾರಣೆಗೆ ಸಹಾಯ ಮಾಡುತ್ತದೆ. ಮನಸ್ಸು ಚಂಚಲವಿದ್ದು ಪ್ರತಿ ಕ್ಷಣಕ್ಕೂ ದೋಷಗಳಿಗೆ ಕಾರಣವಾಗುತ್ತದೆ. ಪ್ರಾಣಾಯಾಮದಿಂದ ಈ ಅಶುದ್ಧ ಮನಸ್ಸನ್ನು ಶುದ್ಧಗೊಳಿಸಬಹುದು. ಇದು ಲೌಕಿಕದತ್ತ ಹರಿಯುವ ಮನಸ್ಸನ್ನು ಭಗವಂತನತ್ತ ತಿರುಗಿಸಲು ಸಾಧ್ಯವಾಗುತ್ತದೆ. ಶ್ರೀಕೃಷ್ಣನು ಭಾಗವತದಲ್ಲಿ ಪ್ರಾಣಾಯಾಮ ಪರಂಬಲಂ ಎಂದು ಹೇಳಿದ್ದಾನೆ. ಅಂದರೆ ಪ್ರಾಣಾಯಾಮವೇ ಪ್ರಮುಖ ಬಲ.
ನಂತರ ಲೋಕನ್ಯಾಸ. ಭೂಹು ಭುವಃ ಸ್ವಃ ಮಹ ಜನಃ ತಪಃ ಸತ್ಯಂ ಈ ಏಳು ವ್ಯಾಹೃತಿಗಳಿಂದ ದೇಹದ ಕಾಲು, ಮೊಣಕಾಲು, ಸೊಂಟ, ಹೊಕ್ಕುಳು, ಹೃದಯ, ಕುತ್ತಿಗೆ, ಹಣೆ ಈ ಏಳು ಸ್ಥಳಗಳನ್ನು ಭೂಹು ಮುಂತಾದ ಏಳು ಲೋಕಗಳಿಗೆ ಅಧೀನಾತ್ಮಗಳಾದ ಆಯಾ ಲೋಕದ ಭಗವದ್ರೂಪಗಳಿಗೆ ಸಮರ್ಪಿಸಬೇಕು. ಇದು ದೇಹವನ್ನು ಸಮಸ್ತ ಲೋಕಗಳಿಗೆ ಸಮರ್ಪಿಸಿದಂತಾಗುತ್ತದೆ ಮತ್ತು ಭಗವದ್ರೂಪಗಳು ದೇಹದ ಮೇಲೆ ಸನ್ನಿಹಿತವಾಗಲು ಸಹಾಯ ಮಾಡುತ್ತದೆ. ಇದರಿಂದ ದೋಷಗಳು ನಿವಾರಣೆಯಾಗಿ ಗಾಯತ್ರಿ ಜಪಕ್ಕೆ ಅನುಕೂಲವಾಗುತ್ತದೆ.
ದೇಹದ ಅಂಗಗಳಿಗೂ ಲೋಕಗಳಿಗೂ ಸಂಬಂಧ ಇದೆಯಾ?
ಹೌದು, ಸಾಧಕನ ದೇಹದಲ್ಲಿ ಸಮಸ್ತ ಲೋಕಗಳೂ ಇವೆ. ಭಗವಂತನು ಎಲ್ಲಾ ಲೋಕಗಳಲ್ಲಿ ವ್ಯಾಪ್ತನಾಗಿರುವಂತೆ ಸಾಧಕನ ದೇಹದಲ್ಲೂ ವ್ಯಾಪ್ತನಾಗಿದ್ದಾನೆ. ಭಗವಂತನ ಯಾವ ಅಂಗದಿಂದ ಯಾವ ಲೋಕ ಉತ್ಪನ್ನವಾಗಿದೆಯೋ ಅದೇ ರೀತಿ ನಮ್ಮ ಈ ಪಿಂಡಾಂಡದಲ್ಲೂ ವ್ಯಾಪಿಸಿದೆ ಎಂದು ಅನುಸಂಧಾನ ಮಾಡಬೇಕು. ಇದು ಆರು ಚಕ್ರಗಳಲ್ಲೂ ಮತ್ತು ಅವುಗಳ ಅಧಿದೇವತೆಗಳನ್ನು, ತತ್ವಗಳನ್ನು ಸಹ ಒಳಗೊಂಡಿದೆ.
ಕರನ್ಯಾಸ ಅನುಸರಿಸುತ್ತದೆ. ಕರನ್ಯಾಸ ಎಂದರೆ ಕೈಗಳಿಗೆ ಸಂಬಂಧಿಸಿದ ಹೆಬ್ಬೆರಳು, ತೋರುಬೆರಳು ಮುಂತಾದ ಅಂಗಗಳನ್ನು ಭಗವದ್ರೂಪಗಳಿಗೆ ಸಮರ್ಪಿಸುವುದು. ಇದರಿಂದ ಆಯಾ ಅಂಗಗಳು ಭಗವಂತನ ಸನ್ನಿಧಿಗೆ ಪ್ರಾಪ್ತವಾಗಿ ಪಾವಿತ್ರ್ಯವನ್ನು ಮತ್ತು ದುಷ್ಟಶಕ್ತಿಗಳ ಆಕ್ರಮಣದ ವಿರುದ್ಧ ರಕ್ಷಣೆಯನ್ನು ಪಡೆಯುತ್ತವೆ. ಗಾಯತ್ರಿ ಮಂತ್ರದ ಷಡಕ್ಷರಿ ಭಾಗಗಳನ್ನು ಬೆರಳುಗಳಿಗೆ ನಮಸ್ಕರಿಸುತ್ತಾ ಭಗವಂತನನ್ನು ಆ ಬೆರಳುಗಳಲ್ಲಿ ಸನ್ನಿಹಿತವಾಗುವಂತೆ ಮಾಡುವುದು ಕರನ್ಯಾಸದ ಆಂತರ್ಯ.
ಅಂಗನ್ಯಾಸ, ಷಡಂಗನ್ಯಾಸ. ಇದು ದೇಹದ ಹೃದಯ, ಶಿರಸ್ಸು, ಶಿಖ, ಕವಚಗಳು, ನೇತ್ರಗಳು ಈ ಐದು ಭಾಗಗಳನ್ನು ಆಯಾ ಮಂತ್ರದ ಅಧಿಷ್ಠಾನ ದೇವತೆಗಳಿಗೆ ಸಮರ್ಪಿಸುವುದು. ಇದನ್ನು ಷಡಂಗನ್ಯಾಸ ಎಂದೂ ಕರೆಯುತ್ತಾರೆ. ಕರನ್ಯಾಸದಂತೆಯೇ ಅಂಗನ್ಯಾಸದಲ್ಲೂ ಆಯಾ ಅಂಗಗಳು ಭಗವಂತನ ಸನ್ನಿಧಿಗೆ ಪ್ರಾಪ್ತವಾಗಿ ಪಾವಿತ್ರ್ಯವನ್ನು ಮತ್ತು ದುಷ್ಟಶಕ್ತಿಗಳ ಆಕ್ರಮಣದ ವಿರುದ್ಧ ರಕ್ಷಣೆಯನ್ನು ಪಡೆಯುತ್ತವೆ. ಹೃದಯನ್ಯಾಸವು ಅಹಂಕಾರ ಮಮಕಾರ ರೂಪದ ಆಂತರಿಕ ಶತ್ರುಗಳ ವಿರುದ್ಧ ರಕ್ಷಣೆ ನೀಡಿದರೆ, ಕವಚಾನ್ಯಾಸ ಮತ್ತು ಅಸ್ತ್ರಾನ್ಯಾಸಗಳು ಬಾಹ್ಯ ಅಸುರಿ ಶಕ್ತಿಗಳ ಆಕ್ರಮಣದ ವಿರುದ್ಧ ರಕ್ಷಣೆ ನೀಡುತ್ತವೆ.
ನಂತರ ಗಾಯತ್ರಿ ಆವಾಹನೆ. ಜಪಕ್ಕೆ ಆಹ್ವಾನಿಸಿ ಗಾಯತ್ರಿಯನ್ನು ಬರಮಾಡಿಕೊಳ್ಳುವುದೇ ಗಾಯತ್ರಿ ಆವಾಹನೆ. ಉಪನಿಷತ್ತು ಗಾಯತ್ರಿಯ ಆವಾಹನೆಯನ್ನು ಪ್ರತಿಪಾದಿಸಿರುವುದರಿಂದ ಅವನ್ನು ಜಪದ ಅಂಗವಾಗಿ ಅವಶ್ಯಕವಾಗಿ ನೆರವೇರಿಸಬೇಕು. ಆಯಾತು ವರದಾ ದೇವಿ ಅಕ್ಷರಂ ಬ್ರಹ್ಮ ಸಂಹಿತಂ ಎಂಬ ಮಂತ್ರವನ್ನು ಪಠಿಸಿ ಪರಬ್ರಹ್ಮನನ್ನು, ಗಾಯತ್ರಿಯ ಅಧಿಷ್ಠಾನ ದೇವತೆಗಳನ್ನು ಆಹ್ವಾನಿಸಬೇಕು.
ಅದರ ನಂತರ ಧ್ಯಾನ ಮಾಡಬೇಕು. ಗಾಯತ್ರಿ ಮಂತ್ರಕ್ಕೆ ಸವಿತೃನಾಮಕ ಭಗವಂತನು ದೇವತೆ. ಓಂ ಧ್ಯೇಯಃ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣಃ ಸರಸಿಜಾಸನ ಸನ್ನಿವಿಷ್ಟಃ ಎಂಬ ಮಂತ್ರದಿಂದ ಸೂರ್ಯಮಂಡಲದಲ್ಲಿ ಕಮಲಾಸನದಲ್ಲಿ ಕುಳಿತಿರುವ ಶ್ರೀಮನ್ನಾರಾಯಣನನ್ನು ಧ್ಯಾನಿಸಬೇಕು. ಇವರು ಶಂಖಚಕ್ರಗಳನ್ನು ಹಿಡಿದು ಕೀರ್ತಿಯುಳ್ಳವರಾಗಿ ಶುಭ್ರವರ್ಣರಾಗಿ ಇರುತ್ತಾರೆ. ಈ ಧ್ಯಾನವು ಅತ್ಯಂತ ಹೆಚ್ಚು ರೂಪದಿಂದ ಕೂಡಿರುತ್ತದೆ.
ಗಾಯತ್ರಿ ಮಂತ್ರ ಜಪ. ಗಾಯತ್ರಿ ಜಪವನ್ನು ಕನಿಷ್ಠ ಹತ್ತು, ಮಧ್ಯಮ ನೂರ ಎಂಟು ಮತ್ತು ಉತ್ತಮ ಸಾವಿರ ಬಾರಿ ಮಾಡಬೇಕೆಂದು ಹೇಳುತ್ತಾರೆ. ಜಪವನ್ನು ಅರ್ಥಜ್ಞಾನದಿಂದ ಮಾಡಿದರೆ ಪ್ರತಿ ಜಪವೂ ಹೊಸದಾಗಿ ಮಾಡಿದಂತೆ ಆಗುತ್ತದೆ. ಗುರುಗಳ ಅನುಗ್ರಹದಿಂದ ಮಾತ್ರ ಭಗವಂತನ ಅನುಗ್ರಹ ಸಾಧ್ಯ. ಆದ್ದರಿಂದ ಜಪದ ಮೊದಲು ಗುರು, ಪರಮಗುರು, ಆಚಾರ್ಯ ಗುರು ಮತ್ತು ಮೂಲ ಗುರುಗಳನ್ನು ಸ್ಮರಿಸಬೇಕು.
ನಾರಾಯಣ ಅಷ್ಟಾಕ್ಷರ ಮಂತ್ರಜಪ ಮಹತ್ವ.
ಗಾಯತ್ರಿ ಜಪದ ಮೂರರಷ್ಟು ನಾರಾಯಣ ಅಷ್ಟಾಕ್ಷರಿ ಮಂತ್ರಜಪವನ್ನು ಮಾಡಬೇಕು. ಓಂ ಓಂ ನಮೋ ನಾರಾಯಣಾಯ ಓಂ.
ನಾರಾಯಣ ಅಷ್ಟಾಕ್ಷರಿ ಮತ್ತು ಗಾಯತ್ರಿ ಮಂತ್ರದ ನಡುವಿನ ಸಂಬಂಧ ಬಹಳ ಅಚ್ಚರಿ ಮೂಡಿಸುತ್ತದೆ. ಮೂರು ಬಾರಿ ಉಚ್ಚರಿಸಿದ ನಾರಾಯಣ ಅಷ್ಟಾಕ್ಷರಿಯು ಗಾಯತ್ರಿಯನ್ನು ಆವಿಷ್ಕರಿಸುತ್ತದೆ. ಅಂದರೆ ಗಾಯತ್ರಿಯು ನಾರಾಯಣ ಅಷ್ಟಾಕ್ಷರಿ ಮಂತ್ರದ ಜ್ಞಾನಾತ್ಮಕ ರೂಪದಲ್ಲಿ ರೂಪುಗೊಂಡಿದೆ. ನಾರಾಯಣ ಅಷ್ಟಾಕ್ಷರಿ ಮಂತ್ರದ ಎಂಟು ಅಕ್ಷರಗಳು ಮೂರು ಬಾರಿ ಉಚ್ಚರಿಸಿದಾಗ ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರಗಳಿಗೆ ಅನ್ವಯಿಸುತ್ತವೆ. ಇದು ಶಬ್ದಶಬ್ದಾರ್ಥ ಮತ್ತು ವರ್ಣವರ್ಣಾರ್ಥ ಎರಡರಲ್ಲೂ ನಾರಾಯಣ ಮತ್ತು ಗಾಯತ್ರಿ ಮಂತ್ರಗಳ ನಡುವೆ ಆಳವಾದ ಜ್ಞಾನ ಮೂಲ ಸಂಬಂಧ ಇದೆ ಎಂಬುದನ್ನು ಸೂಚಿಸುತ್ತದೆ.
ನಿಜಕ್ಕೂ ಸಂಧ್ಯಾಂಗ ಗಾಯತ್ರಿ ಜಪ ಎಂಬುದು ಕೇವಲ ಒಂದು ಮಂತ್ರಜಪವಲ್ಲ, ಇದು ಸಂಪೂರ್ಣ ಆಧ್ಯಾತ್ಮಿಕ ಜೀವನ ಶೈಲಿ ಮತ್ತು ಅಭ್ಯಾಸವಾಗಿದೆ.
ಹೌದು, ಇದು ಕೇವಲ ಜಪವಲ್ಲ, ಬದಲಿಗೆ ಸಂಧ್ಯಾಂಗ ಗಾಯತ್ರಿ ಜಪದ ಸಮಗ್ರ ಅನುಷ್ಠಾನ. ಅದರ ಅರ್ಥ, ಉದ್ದೇಶ, ಪ್ರಯೋಜನಗಳು ಮತ್ತು ಅದಕ್ಕೆ ಅಗತ್ಯವಾದ ಆಧ್ಯಾತ್ಮಿಕ ಸಿದ್ಧತೆಗಳನ್ನು ಒಳಗೊಂಡಿರುವ ಒಂದು ಆಳವಾದ ಅಭ್ಯಾಸವಾಗಿದೆ. ಈ ಗ್ರಂಥವು ಸಂಧ್ಯಾವಂದನೆಯ ಬಗ್ಗೆ ಶ್ರದ್ಧೆ, ಗಾಢ ನಂಬಿಕೆಯನ್ನು ಮೂಡಿಸುವ ರೀತಿಯಲ್ಲಿ ಅದರ ಜ್ಞಾನ ಮತ್ತು ಸ್ವರೂಪಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಇದರ ಮೂಲಕ ಕರ್ಮಾಚರಣೆಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿ ಅತ್ಯುತ್ಕೃಷ್ಟ ಫಲವನ್ನು ಪ್ರಾಪ್ತ ಮಾಡಿಕೊಳ್ಳಬೇಕು ಮತ್ತು ಹರಿಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂದು ಆಶಿಸಲಾಗಿದೆ.
ನಿಜಕ್ಕೂ ಇದು ಅಪೂರ್ವ ಗ್ರಂಥ.
ಸಂಧ್ಯಾವಂದನೆಯ ಅಂತರಂಗ ಗ್ರಂಥವು ಸಾಧಕರಿಗೆ ಒಂದು ಆಪದ್ಬಂಧು ಆಗಲಿದೆ ಎಂಬ ಆಶಯದೊಂದಿಗೆ ಈ ಜ್ಞಾನ ಕಾರ್ಯ ನಡೆಯುತ್ತಿದೆ. ಈ ಪಾಡ್ಕಾಸ್ಟ್ ಮೂಲಕ ಕೇಳುಗರಿಗೆ ಸಂಧ್ಯಾವಂದನೆಯ ಮಹತ್ವ ಮತ್ತು ಅದರ ಆಳವಾದ ಅರ್ಥದ ಬಗ್ಗೆ ಸ್ಪಷ್ಟತೆ ಸಿಕ್ಕಿದೆ ಎಂದು ಭಾವಿಸುತ್ತೇನೆ. ಈ ಗ್ರಂಥವನ್ನು ಪಡೆದು ಅದರ ಸದುಪಯೋಗ ಮಾಡಿಕೊಂಡು ಕರ್ಮಾಚರಣೆಯನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿ ಹರಿಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ ಎಂದು ಹಾರೈಸುತ್ತಾ ನಾವು ಇಂದಿನ ಪಾಡ್ಕಾಸ್ಟ್ಗೆ ವಿರಾಮ ನೀಡುತ್ತಿದ್ದೇವೆ. ಧನ್ಯವಾದಗಳು.
ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲ ಕೇಳುಗರಿಗೆ ಶುಭವಾಗಲಿ.